ಈ ಜಿಲ್ಲೆಯಲ್ಲಿ ಮೂರುವರೆ ಸಾವಿರಕ್ಕೂ ಹೆಚ್ಚು ಸಿಎನ್‌ಜಿ ಇಂಧನ ವಾಹನಗಳಿವೆ. ಆದರೆ ಇಷ್ಟು ವಾಹನಗಳಿಗೆ ಇರುವುದು ಕೇವಲ ಎಂಟು ಸಿಎನ್‌ಜಿ ಬಂಕ್ಗಳು ಮಾತ್ರ. ಉಡುಪಿ ಜಿಲ್ಲೆಯಲ್ಲಿರುವ ಸಿಎನ್‌ಜಿ ಇಂಧನ ಆಧಾರಿತ ವಾಹನಗಳ ಸಂಖ್ಯೆಗೆ ಅನುಗುಣವಾಗಿ ಸಿಎನ್‌ಜಿ ಬಂಕ್ಗಳು ಇಲ್ಲದ ಪರಿಣಾಮ ತೀವ್ರ ಇಂಧನ ಕೊರತೆ ಎದುರಾಗಿದೆ. ಪ್ರತಿನಿತ್ಯ ಸಾವಿರಾರು ಸಿಎನ್‌ಜಿ ಆಟೋ ರಿಕ್ಷಾ, ಕಾರು, ಸರಕು ಸಾಗಣೆ ವಾಹನಗಳು ಇಂಧನ ತುಂಬಿಸಿಕೊಳ್ಳಲು ಸಿಎನ್‌ಜಿ ಕೇಂದ್ರಗಳ ಮುಂದೆ ಗಂಟೆಗಟ್ಟಲೆ ಕಾಯಬೇಕಾದ ಪರಿಸ್ಥಿತಿ ಎದುರಾಗಿದೆ. ಅದರಲ್ಲೂ ಆಟೋ ಚಾಲಕರ ಪರಿಸ್ಥಿತಿ ಶೋಚನೀಯವಾಗಿದೆ. ದಿನದ ಐದಾರು ಗಂಟೆ ಬಾಡಿಗೆ ಹೊಡೆದರೆ ಕನಿಷ್ಠ ಮೂರರಿಂದ ನಾಲ್ಕು ತಾಸು ಇಂಧನ ಭರ್ತಿ ಮಾಡಿಕೊಳ್ಳಲು ಸಿಎನ್‌ಜಿ ಕೇಂದ್ರದ ಮುಂದೆ ಕಾಯಬೇಕಾಗಿದೆ. ಹಗಲಿನ ಹೊತ್ತು ಬಾಡಿಗೆ ನಷ್ಟವಾಗುವ ಆತಂಕದಿಂದ ಬೆಳಗಿನ ಜಾವ, ರಾತ್ರಿ ಹೊತ್ತು ತಾಸುಗಟ್ಟಲೆ ಕಾದು ಇಂಧನ ಭರ್ತಿ ಮಾಡಿಸಿಕೊಳ್ಳುತ್ತಿದ್ದಾರೆ. ಜಿಲ್ಲೆಯಲ್ಲಿ ಸಿಎನ್‌ಜಿ ಇಂಧನ ಪೂರೈಸುವ ಗುತ್ತಿಗೆಯನ್ನ ಅದಾನಿ ಕಂಪನಿ ಪಡೆದುಕೊಂಡಿದೆ. ಸರ್ಕಾರದ ನಿಯಮಗಳ ಪ್ರಕಾರ ಜಿಲ್ಲೆಯಲ್ಲಿ ಹನ್ನೆರಡು ಕೇಂದ್ರಗಳನ್ನು ತೆರೆಯಲು ಅವಕಾಶವಿದ್ದರೂ ಎಂಟು ಕೇಂದ್ರಗಳನ್ನು ಮಾತ್ರ ತೆರೆದಿರುವುದರಿಂದ ಬೇಡಿಕೆಯಷ್ಟು ಇಂಧನ ಲಭ್ಯವಾಗ್ತಾ ಇಲ್ಲ. ಈ ಬಗ್ಗೆ ಉಡುಪಿ ಜಿಲ್ಲೆಯ ಜನರು ಏನಂತಾರೆ ಕೇಳೋಣ ಬನ್ನಿ.
ಸರ್, ಸಪ್ಲೈ ಒಂದು ಕರೆಕ್ಟಾಗಿ ಕೊಟ್ಟರೆ ಇದೇ ಎಷ್ಟೇ ಪಂಪು ಸಾಕಿಲ್ಲಿ. ಸಪ್ಲೈ ಬರುವುದಿಲ್ಲ ಇಲ್ಲಿ. ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಖಾಲಿ ಆದರೆ ಬರೋದು ಮತ್ತೆ ಹನ್ನೆರಡು ಗಂಟೆ ಮಧ್ಯಾಹ್ನ. ಅಷ್ಟುವರೆಗೆ ನಾವು ಕ್ಯೂ ನಿಲ್ಬೇಕೀಗ ಬಾಡಿಗೆ ಬಿಟ್ಟು. ಮಧ್ಯಾಹ್ನ ಮೇಲೆ ಏನು ಬಾಡಿಗೆ ಉಂಟು ಸರ್? ಏನಾದರೂ ಇರುವುದಾದರೆ ಬೆಳಿಗ್ಗೆಯೇ ಬಾಡಿಗೆ ಇರುವುದು ನಮಗೆ. ಆದ್ದರಿಂದ ದಯಮಾಡಿ ನಮಗೆ ಸಿ ಎನ್ ಜಿ ಒಂದು ಸಪ್ಲೈ ಒಂದು ಕರೆಕ್ಟ್ ಮಾಡಿ ಕೊಡಿ ನೀವು.
ಈಗ ಒಂದು ಗಂಟೆ ಆಯಿತು ಬಂದು, ಯಾರ ಹತ್ರ ಹೇಳೋದು? ಎರಡು ಮೂರು ವರ್ಷದಿಂದ ಈಗಲೇ ಶೂಟಿಂಗ್ ಮಾಡ್ತಾ ಹೋಗ್ತಿರ್ತೀವಿ, ಮತ್ತೆ ಸುದ್ದಿ ಇಲ್ಲ. ಆಗ ಅವೇ ಆಗಲ್ನ ಬೇಲೆ ಮಲ್ಪುನು ನಮ್ಗೆ ನಂಗೆ ದಲ ಒಂದು ಐಟದೆಲ್ಲ ಉಪಯೋಗ ಆವಡತೆ ಕ ಉಪಯೋಗ ಆಂಡ ನಂಗೆ ನಮ್ಗೆ ಪಾತೆರೆ ಮನಸ್ಸು ಆಪುಂಡು. ಇಜ್ಜಿನ ಎಂಕುಲು ವರ್ಷಗಟ್ಟಲೆ ಇಂಚನೆ ಉಂತುನ.
ಇಷ್ಟು ದೊಡ್ಡ ಉಡುಪಿಗೆ ಒಂದೇ C N G plant ಕೊಟ್ಟು ಇಷ್ಟು ದೊಡ್ಡ ವೆಹಿಕಲ್ ಎಲ್ಲ ಉಂಟು. ನಾವು I think you just give a option to people to do that you know even Bannanje ಅಥವಾ ಮಣಿಪಾಲ, ನೀವೆಲ್ಲ ಉದ್ಯಾವರ ಅವೈಲೇಬಲ್ ಇರಲಿ. ಸಿ, ನಮ್ಮದು ರಿಕ್ವೆಸ್ಟ್ ಇಷ್ಟೇ, C N G India is developing with energy markets, correct ಅಲ್ಲ? Energy market is really good thing for the pollutions. ಆದರೆ ಇದು ಒಂದೇ ಚಾಯ್ಸ್ ಕೊಟ್ಟು ನೀವು ಅಲ್ಲೇ ಹೋಗಿ ಅದು ಬರುವಾಗ ವೇಟ್ ಮಾಡೋದು it's not right things.
ಇವರು ಗ್ಯಾಸ್ ಇಲ್ಲ, ಗ್ಯಾಸ್ ಇಲ್ಲ, ಗ್ಯಾಸ್ ಇಲ್ಲ ಹೇಳ್ತಾರೆ. ಹಾಂ, ಹಾಗಾಗಿ ಆದಷ್ಟು ಬೇಗ ನಮಗೆ ಒಂದು ಎರಡು ಮೂರು ಪಂಪ್ ಆಗಬೇಕು.
ಎಷ್ಟು ಟೈಮಿಂದ ಯೂಸ್ ಮಾಡ್ತಿದ್ದೀರಾ ನೀವು?
ನಮ್ಮದೊಂದು ಎರಡೂವರೆ ವರ್ಷ ಆಯಿತು.
ಈಗ ಪ್ರಾಬ್ಲಮ್ ಇದ್ದಿದೆ.
ಪ್ರಾಬ್ಲಮ್ ಫಸ್ಟಲ್ಲಿ ಇರಲಿಲ್ಲ, ಗಾಡಿ ಇರಲಿಲ್ಲ. ಈಗ ಈಗ ಗಾಡಿ ತುಂಬ ಆಗಿದೆ.
ಎಷ್ಟು ಗಾಡಿ ಇರ್ಬೋದು ಅಂದಾಜು?
ಈಗ ಅಂದಾಜು ಗಾಡಿ ಉಂಟು. ಈಗ ಏತುಪ್ಪುಯ ಗಾಡಿ
ಬಾಡಿಗೆ ಮಲ್ಪೆರ್ಲ ಇಜ್ಜಿ, ಉಂದು ಮಲ್ಪೆರ್ಲ ಇಜ್ಜಿ.
ನಮಗೆ ಬಾಡಿಗೆ ಎಲ್ಲ ಇಲ್ಲೇ ಪಂಪಲ್ಲೇ ಬಾಡಿಗೆ.
ಇಲ್ಲಿ ಬಾಡೆ ಬಾಡೆ.
ಬೆಳಿಗ್ಗೆ ಬರುವುದು, ಇಲ್ಲಿ ನಿಲ್ಲುವುದು, ಸ ಗ್ಯಾಸ್ ಇಲ್ಲಾದರೆ ವಾಪಸ್ ಹೋಗುದು, ಪುನಃ ಬರುವುದು, ಇಲ್ಲಿ ನಿಲ್ಲುವುದು, ಹಾಗೆ.
ಗಾಡಿ ತಗೊಂಡು ಮಂಗಾಗಿ ಬಿಟ್ಟಿದ್ದೇವೆ ಅನ್ನಿಸ್ತದೆ ನಮಗೆ. ಕ ಅಲ್ಲಿ ಶೋರೂಮಲ್ಲಿ ಸಹ ನಮಗೆ ಏನು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಿಲ್ಲ, ಹೀಗೆ ಹೀಗೆ ಅಂತೇಳಿ. ಹಾಂ, ಎಲ್ಲ ಬಾಡಿಗೆ ಬಿಟ್ಟು ನಾವು ಆಟೋ ಸ್ಟ್ಯಾಂಡಲ್ಲಿ ಇರುವುದಕ್ಕಿಂತ ಇಲ್ಲೇ ಜಾಸ್ತಿ ಇರ್ತೇವೆ. ಇಲ್ಲಿ ನಾನು ಎಕ್ಸಾಂಪಲ್ ಹೇಳ್ತೇನೆ, ಬ್ರಹ್ಮಾವರದಲ್ಲಿ ನಾನು ಒಂದೂವರೆ ಗಂಟೆ ರಾತ್ರಿಯಿಂದ ಇದ್ದೆ ಬ್ರಹ್ಮಾವರ ಇದರಲ್ಲಿ, ಯಾ ಒಂಬತ್ತು ಗಂಟೆಯಿಂದ ಒಂದೂವರೆ ಗಂಟೆಗೆ ಹೋಗಿ ಮನೆಯಿಂದ ಊಟ ಮಾಡಿದ್ದೇನೆ ಮಧ್ಯಾಹ್ನ. ಅದು ಕೂಡ ಎಲ್ಲಿ, ಕುಕ್ಕಿಗಟ್ಟೆಯಿಂದ ಬ್ರಹ್ಮಾವರ. ತುಂಬ ಸಮಸ್ಯೆ ಆಗ್ತಾ ಉಂಟು ನಮಗೆ. ಯಾರು ಇಷ್ಟು ಜನಪ್ರತಿನಿಧಿಗಳೆಲ್ಲ ಹೋಗ್ತಾರೆ ಈಚೆ ರೋಡಿಂದ, ಡೈಲಿ ನೋಡ್ತಾರೆ ನಮ್ಮನ್ನು, ಯಾರು ಸ್ಪಂದಿಸ್ತಾ ಇಲ್ಲ ನಮ್ಮ ಇದಕ್ಕೆ.
ನಮ್ಮ ಗೋಳು ಯಾರು ಸಹ ಕೇಳುವವರಿಲ್ಲ, ಸುಮ್ಮನೆ ಅಷ್ಟೇ. ಆ, ಇದು ವೇಸ್ಟ್, ನೀವು ಹಾಕೋದು ಸಹ ವೇಸ್ಟೇ ಇದು ಸುಮ್ಮನೆ. ಇಲ್ಲೇನು ಸುಧಾರುದಿಲ್ಲ, ಉಡುಪಿ ಅಂತೂ ಬರುವುದೇ ಇಲ್ಲ. ಆ, ನಾನು ಎರಡು ತಿಂಗಳು ಯೂಸ್ ಮಾಡ್ತಿದ್ದೇನೆ, ನಮಗೆ ಈಗ ಗೊತ್ತದೆ. ನಾನು ಎಕ್ಸ್ಚೇಂಜ್ ಮಾಡುವಂತ ಇದ್ದೇನೆ ಈಗ, ಬೇಡ ಅಂತೇಳಿ. ಬ್ಯಾಟ್ರಿ ಗಾಡಿ ಹಾಕುವ ಬೇಡ, ಮನೆಯಲ್ಲಿ ಕರೆಂಟ್ ಉಂಟಲ್ಲ, ಅದೇ ಆಗುವ. ಹಾಂ, ಮತ್ತೆ L P G L P G ಆದರೆ ಪರವಾಗಿಲ್ಲ.
ಮೊದಲು ಯಾವ್ದು ಯೂಸ್ ಮಾಡ್ತಾ ಇದ್ರು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.